ಬಂಧುಗಳೇ, ಹಾಯ್, ನಮಸ್ತೆ. Yaksha info ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಸಾಲಿಯಾನ್. ಒಂದಷ್ಟು ವ್ಲಾಗ್ ಮಾಡುವ ಮುಖಾಂತರ ಹಾಗೇ ಪಾಡ್ಕಾಸ್ಟ್ಗಳನ್ನು ಮಾಡೋ ಮುಖಾಂತರ yakshagana ದ ವಿಚಾರಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಗಳನ್ನು ನೀವು ನೋಡಿದ್ದೀರಿ. ಇವತ್ತು ಸುಮ್ಮನೆ ಹಾಗೆ ಒಂದು ವ್ಲಾಗ್ ಮಾಡುವ ಅಂತ ಹೇಳಿ ನಾನು ವ್ಲಾಗ್ ಮಾಡೋದಕ್ಕೆ ಹೊರಟಿರುವಂಥದ್ದು. ಇವತ್ತು ಕಾಲೇಜ್ ಇಲ್ಲ, ನನಗೆ ರಜೆ. ಅಂದರೆ ಮಕ್ಕಳಿಗೆ Mangalore ಯೂನಿವರ್ಸಿಟಿಯವರಿಗೆ ಎಕ್ಸಾಮ್ಸ್ ಎಲ್ಲ ನಡೀತಾ ಇದೆ, ಹಾಗಾಗಿ ರಜೆ ಇದೆ. ಎದ್ದೇಳುವಾಗಲೇ ಬೆಳಿಗ್ಗೆ 11 ಗಂಟೆ ಆಗಿದೆ. ನೈಟು ಕಟೀಲಲ್ಲಿ ಕಾರ್ಯಕ್ರಮ ಇತ್ತು, ಅಂದರೆ yakshagana ಇತ್ತು. ಮನೆಗೆ ಬರುವಾಗ ಸ್ವಲ್ಪ ಒಂದು 12, 12:30 ಆಗಿದೆ. ಹಾಗಾಗಿ ಹೇಗೂ ರಜೆ ಇತ್ತಲ್ಲ ಕಾಲೇಜಿಗೆ, ಇಲ್ದಿದ್ರೆ ಉಳಿದ ದಿನ ಆದರೆ ಬೇಗ ಎದ್ದು ಕಾಲೇಜ್ಗೆಲ್ಲ ಹೋಗಬೇಕಾಗತ್ತೆ. ಸೊ ಇವತ್ತು ಎಕ್ಸಾಮ್ಸ್ ಇಲ್ಲ, ಎಕ್ಸಾಮ್ಸ್ ಇದೆ ಏನೋ, ಬಟ್ ನನಗಿವತ್ತು ಎಕ್ಸಾಮ್ಸ್ ಡ್ಯೂಟಿ ಇಲ್ಲ, ಹಾಗಾಗಿ ಲೇಟ್ ಎದ್ದಿದ್ದೇನೆ. ನಾನು ಹೀಗೆ ವ್ಲಾಗನ್ನು ಅಂದರೆ ಲೈವ್ ಆಗಿ ವ್ಲಾಗಾಗಿ ಮುಖತಃ ಮಾತಾಡಿರುವಂಥದ್ದು ಕಡಿಮೆ, ನನ್ನ ವಾಯ್ಸನ್ನು ಮಾತ್ರ ಕೇಳಿದ್ದೀರಿ. ಅದು ಬಿಟ್ಟರೆ ಪಾಡ್ಕ್ಯಾಸ್ಟ್ಗಳಲ್ಲಿ ನನ್ನ ವಾಯ್ಸನ್ನು ಕೇಳಿರ್ತೀರಿ ಅಥವಾ ನೋಡಿದ್ದೀರಿ ಅಂತ ಹೇಳಿ. ನಾನು ಈ ವಿಡಿಯೋ ಮಾಡಿರುವಂಥದ್ದು ಯಾಕೆ ಅಂತ ಕೇಳಿದರೆ, ಯಕ್ಷಪಯಣದ ವ್ಲಾಗನ್ನು ಮಾಡುವುದರ ಜೊತೆಗೆ ಮತ್ತು yakshagana ದ ಹಿರಿಯ ಕಲಾವಿದರ ಬಗೆಗಿನ ಸಂದರ್ಶನವನ್ನು ನಿಮಗೆ ನಾನು ತಿಳಿಸ್ತಾ ಇದ್ದೆ. ಅಂದರೆ ಅವರ ಪಯಣದ ಕಥೆಯನ್ನು ಹೇಳ್ತಾ ಇದ್ದೆ. ಅದರ ನಡುವೆ ಒಂದೆರಡು ವ್ಲಾಗನ್ನು ಕೂಡ ಹಾಕಿದ್ದೆ, ಜರ್ನಿಯ ವ್ಲಾಗನ್ನು. ತುಂಬ ಜನ ಒಳ್ಳೆಯ ರೆಸ್ಪಾನ್ಸನ್ನು ಮಾಡಿದ್ದೀರಿ, ನಮ್ಮ ಬಗ್ಗೆ ಒಳ್ಳೆಯ ಕೇರನ್ನು ತೋರಿಸಿದ್ದೀರಿ. ತುಂಬ ಖುಷಿಯಾಗುತ್ತೆ. ಯಾಕಂತ ಹೇಳಿದರೆ ನಾವು ಯೂಟ್ಯೂಬ್ ಆರಂಭಿಸಿ 5-6 ತಿಂಗಳಾಯ್ತಷ್ಟೇ, 2000 ಸಬ್ಸ್ಕ್ರೈಬರ್ಸ್ಗಳನ್ನು ಕೂಡ ಪೂರ್ತಿಗೊಳಿಸಿದ್ದೇವೆ. ಮಾನಿಟೈಸೇಷನ್ ಕೂಡ ಆನ್ ಆಗಿದೆ, ಬಟ್ ಅಮೌಂಟ್ ಏನು ಬಂದಿಲ್ಲ. ಯೂಟ್ಯೂಬಲ್ಲಿ ಗೊತ್ತಿದೆ ನಿಮಗೆ, ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಒಂದು ವರ್ಷದ ಒಳಗಡೆ 1000 ಸಬ್ಸ್ಕ್ರೈಬರ್ಸ್ಗಳಾಗಬೇಕು, ಜೊತೆಗೆ 4000 ವಾಚ್ ಅವರ್ ಕ್ಲಿಯರ್ ಆಗಬೇಕು. ನನಗೆ ಅದು 3-4 ತಿಂಗಳಲ್ಲಿ ನನ್ನದು ಕ್ಲಿಯರ್ ಆಯಿತು. ಆರಂಭದ ದಿನಗಳಲ್ಲಿ yakshagana ಕ್ಕೆ ಸಂಬಂಧಪಟ್ಟಂತಹ ವಿಡಿಯೋವನ್ನು ಹಾಕ್ತಿರ್ಲಿಲ್ಲ ನಾನು. ಈ ಮಕ್ಕಳಿಗೆ ಇನ್ಫಾರ್ಮೇಷನ್ ಕೊಡುವಂಥದ್ದು, ಕರೆಂಟ್ ಅಫೇರ್ಸ್ಗಳ ಬಗ್ಗೆ ಹೀಗೆ ವಿಡಿಯೋವನ್ನು ಮಾಡ್ತಾ ಇದ್ದೆ. ತದನಂತರ ಅದು ಹೋಗ್ತಾ ಹೋಗ್ತಾ ಈ ರೀತಿ ಬದಲಾಯಿತು. ಬೇಗ ಮಾನಿಟೈಸೇಷನ್ ಆಗಿದೆ. ಈ ಅಮೌಂಟ್ ಏನು ನನಗೆ ಬರಲಿಲ್ಲ ಯೂಟ್ಯೂಬಿಂದ. ಮಾನಿಟೈಸೇಷನ್ ಆಗಿದೆ. ಅಮೌಂಟ್ ಅಂತ ಹೇಳಿದರೆ ಒಂದು 1200 1300 ರೂಪಾಯಿ ಏನೋ ಇದೆ ಅಷ್ಟೇ. ಬಟ್ ಅದೆಲ್ಲ ಡ್ರಾ ಮಾಡಲಿಕ್ಕೆ ಆಗೋದಿಲ್ಲ, ಅಷ್ಟು ಈಸಿ ಇಲ್ಲ. ಅದು ವ್ಯೂಸ್ ಮೇಲೆ ಡಿಪೆಂಡ್ ಆಗುತ್ತೆ. ನಮ್ಮದು 5-6 ಸಾವಿರ ಹೋಗುತ್ತೆ, ಮತ್ತೊಂದು 10,000 ತನಕ ವ್ಯೂಸ್ ಆಗುತ್ತೆ ಹೊರತು ಜಾಸ್ತಿ ಏನಾಗ್ತಿಲ್ಲ. ಒಂದು 1200 1300 ಇದೆ, ಅದನ್ನು ತೆಗೆಯುವುದಕ್ಕಾಗೋದಿಲ್ಲ. ಅದನ್ನು ತೆಗಿಬೇಕು ಅಂತ ಹೇಳಿದರೆ ನಾವು ನಮ್ಮದರಲ್ಲಿ $100 ಕ್ಲಿಯರ್ ಆಗಬೇಕು ಅಂತ ಹೇಳಿ ಕಾಣುತ್ತೆ. ಅಂದರೆ 8,500 ಹತ್ರ ಬರುತ್ತೆ. ಆ $100 ಯಾವಾಗ ಕ್ಲಿಯರ್ ಆಗುತ್ತೆ ಅಲ್ಲಿ ತನಕ ನಮಗೆ ಡ್ರಾ ಮಾಡೋದಕ್ಕೆ ಆಗುವುದಿಲ್ಲ ಅಂತ ಹೇಳಿ.
ಓಕೆ, ಇದೆಲ್ಲ ಯೂಟ್ಯೂಬ್ಗೆ ಸಂಬಂಧಪಟ್ಟಿರುವಂಥದ್ದು. ಕೆಲವರು ಹೇಳಿದ್ದಾರೆ ಸೌಂಡ್ ಕಂಪ್ಲೇಂಟ್ ಇದೆ ಅಂತ ಹೇಳಿ. ನೋಡಿ, ನಾನು ಇದೇ ಮೈಕನ್ನು ಯೂಸ್ ಮಾಡ್ತಾ ಇದ್ದೇನೆ, ಮೈಕ್ ಇದೆ. ಸೌಂಡು ಕಂಪ್ಲೇಂಟ್ ಅಂತ ಹೇಳಿದರೆ, ನಾನು ಪೋಡ್ಕಾಸ್ಟ್ಗಳನ್ನು ಮಾಡುವಾಗ ಅವರ ಮನೆಯಲ್ಲಿ ಏನು ಒಳಗಡೆ ವಿಡಿಯೋವನ್ನು ಮಾಡ್ತಾ ಇರುವಂಥದ್ದು, ಮನೆಯಲ್ಲಿ ವಿಡಿಯೋವನ್ನು ಮಾಡ್ತಾ ಇರುವಂಥದ್ದು. ಇದು ನನ್ನ ಅಕ್ಕನ ಮಗಳು, ಸ್ವಲ್ಪ ಉಪದ್ರ ಮಾಡ್ತಾಳೆ. ಹಾಗಾಗಿ ಅಲ್ಲಿ ಇಷ್ಟೊತ್ತು ನಾಯಿ ಜೊತೆ ಆಡ್ತಾ ಇದ್ದು ಈಗ ಬಂದಿಲ್ಲಿ ನನ್ನ ಜೊತೆ ಉಪದ್ರ ಮಾಡಲಿಕ್ಕೆ ನಿಂತಿದ್ದಾಳೆ. ಸೊ ಪಾಡ್ಕಾಸ್ಟ್ ವೀಡಿಯೋಗಳನ್ನು ಮಾಡಿದ್ದೇನೆ. ಸೊ ಅದಕ್ಕೆ ಸಪೋರ್ಟನ್ನು ಕೂಡ ನೀವು ಮಾಡಿದ್ದೀರಿ. ಬಟ್ ಆ ಮೈಕಿದ್ದು ಕಂಪ್ಲೇಂಟ್ ಏನಂತ ಕೇಳಿದರೆ, ಈ ಮೈಕ್ ಯೂಸ್ ಮಾಡುವಂಥದ್ದು ಕಂಪ್ಲೇಂಟ್ ಆ್ಯಕ್ಚುಲಿ ಏನು ಅಂತ ಗೊತ್ತಾಗ್ತಿಲ್ಲ. ಅದಂದರೆ ನಾನು ಪಾಡ್ಕಾಸ್ಟ್ ಅವರವರ ಮನೆಗೆ ಹೋಗಿ ವೀಡಿಯೋಸನ್ನು ಮಾಡೋದ್ರಿಂದ ಅಲ್ಲಿ ಎಕೋ ಅನ್ನುವಂಥದ್ದು ಹೊಡಿತದೆ. ಹಾಗಾಗಿ ಸ್ವಲ್ಪ ಕಂಪ್ಲೇಂಟ್ ಅಂತ ಕಾಣ್ತದೆ. ಮತ್ತು ನಾನು ಆರಂಭದ ದಿನ ಆಗಿರೋದ್ರಿಂದ ನನ್ನ ಮೊಬೈಲು ಓಪೋ ಮೊಬೈಲ್ ಇದು, 4K camera ಕೂಡ ಅಲ್ಲ, ಆ್ಯಕ್ಚುಲಿ 4K camera ಅಲ್ಲ. ಮುಂದಿನ ದಿನಗಳಲ್ಲಿ ಒಳ್ಳೆಯ ಕ್ಲಾರಿಟಿಯನ್ನು ಮೊಬೈಲನ್ನು ಕೂಡ ಸ್ಟಾರ್ಟಿಂಗ್ ಇನ್ವೆಸ್ಟ್ ಮಾಡಲಿಕ್ಕೆ ಆಗೋದಿಲ್ಲ. 4K ಕ್ಯಾಮಿದ್ದು ಮೊಬೈಲನ್ನು ತೆಗಿತೀನಿ ಅಥವಾ ಕ್ಯಾಮ್ ತೆಗೆಯುವುದೇನು ಅಂತ ಹೇಳಿ ಪ್ಲ್ಯಾನ್ ಇದೆ. ಒಳ್ಳೆಯ ಮೈಕನ್ನು ಕೂಡ ಪರ್ಚೇಸಿಂಗ್ ಮಾಡುವಂತಹ ಪ್ಲ್ಯಾನಿಂಗ್ ಇದೆ. ಅಲ್ಲಿ ತನಕ ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತೇನೆ. ಎಸ್, ಇದು ಇಷ್ಟು ನಮ್ಮ yakshagana ದ ಅಥವಾ ನಮ್ಮ ವಾಹಿನಿಗೆ ಸಂಬಂಧಪಟ್ಟಂತಹ ವಿಚಾರಗಳು. ಆದಷ್ಟು ಜನ ಸಬ್ಸ್ಕ್ರೈಬ್ ಆಗಿದ್ದೀರಿ, ಶೇರ್ ಮಾಡಿದ್ದೀರಿ, ಓಕೆ, ಸಂತೋಷ. ಮುಂದಿನ ದಿನಗಳಲ್ಲಿ ಕೂಡ ಒಳ್ಳೊಳ್ಳೆಯ ವೀಡಿಯೋಗಳನ್ನು ನೋಡ್ತೀರಿ, ವ್ಲಾಗನ್ನು ನೋಡ್ತೀರಿ, ಅಥವಾ ಒಳ್ಳೆಯ ಹಿರಿಯ ಕಲಾವಿದರ ಯಕ್ಷಪಯಣದ ಕಥೆಯನ್ನು ಕೂಡ ನೋಡ್ತೀರಿ. ಮುಂದಿನ ವ್ಲಾಗಲ್ಲಿ, ಸಾರಿ, ಮುಂದಿನ ಯಕ್ಷಪಯಣದ ಕಥೆಯಲ್ಲಿ ಒಬ್ಬ ಹಿರಿಯ, ನಾನು ಈಗಾಗಲೇ ಫೇಸ್ಬುಕ್ ಪೇಜ್ ಇದೆ ನಮ್ಮದು, ಅದರಲ್ಲಿ ಕೂಡ ಯಾರು ಫಾಲೋ ಮಾಡಲಿಲ್ಲ ಫಾಲೋ ಮಾಡಿ. ಇನ್ಸ್ಟಾದಲ್ಲಿ ಕೂಡ ನನ್ನ Sathish charmady ಅಂತ ಹೇಳಿ ಅಕೌಂಟ್ ಇದೆ, ಅಲ್ಲಿ ಕೂಡ ನೋಡಿ, ಅಲ್ಲಿ ಕೂಡ ಹಾಕಿದ್ದೇನೆ, ಒಂದು ಪ್ರೋಮೋವನ್ನು ಬಿಟ್ಟಿದ್ದೇನೆ ಹಿರಿಯ yakshagana ಕಲಾವಿದರದೊಬ್ಬರದು. ನಾಳೆಯಿಂದ ಅವರ ಸಂಚಿಕೆ ಅನ್ನುವಂಥದ್ದು ಪ್ರಸಾರಗೊಳ್ಳುವುದಕ್ಕಿದೆ. ಇವತ್ತು ಡೇಟ್ 9 ತಾರೀಕು ಇವತ್ತು. ಎಸ್, ಇವತ್ತು 9ನೇ ತಾರೀಕು ಇವತ್ತು ಮಾಡಿರುವಂತಹ ವ್ಲಾಗ್ ಇದು. ಸಾರಿ, ಇವತ್ತು 9 ಅಲ್ಲ, 8 ಅಲ್ಲ, 8, ಎಸ್, 8ನೇ ತಾರೀಕು ಇವತ್ತು. ಯಾಕಂತ ಹೇಳಿದ್ರೆ ನಾಳೆ ನನಗೆ 9ನೇ ತಾರೀಕು ಎಕ್ಸಾಮ್ ಡ್ಯೂಟಿ ಇದೆ. ಇವತ್ತು 8ನೇ ತಾರೀಕು, ಇವತ್ತು ಎಕ್ಸಾಮ್ ಡ್ಯೂಟಿ ಇರಲಿಲ್ಲಲ್ಲ, ಹಾಗಾಗಿ ಇವತ್ತು 8ನೇ ತಾರೀಕು ಮಾಡಿದಂತಹ ವೀಡಿಯೋ ಇದು. ಇವತ್ತೇ ನಾನು ಅಪ್ಲೋಡ್ ಮಾಡ್ತೇನೆ. ಇವತ್ತು ಮಾಡಿರುವಂಥ ವೀಡಿಯೋ ಸಂಜೆಯೇ ಅಪ್ಲೋಡ್ ಮಾಡ್ತೇನೆ. ಟಾಟಾ ಟಾಟಾ. ಎಸ್, ಇವಳು ಈಗ ಪಾಪೆಲ್ಲ ಜೋರಿದ್ದಾಳೆ, ಅಕ್ಕನ ಮಗಳು. ಈಗ ನಮ್ಮ ಮನೆಯಲ್ಲೇ ಇರುವಂಥದ್ದು, ಅಕ್ಕ ಇಲ್ಲ, ಅಕ್ಕ ಅವಳ ಮನೆಯಲ್ಲಿದ್ದಾಳೆ. ಸ್ವಲ್ಪ ಹೆಲ್ತ್ ಇಶ್ಯೂ ಆಗಿದೆ, ಹಾಗಾಗಿ. ಸೊ ಎಸ್, ಇದು ವಿಚಾರಗಳು. ಮತ್ತು ನಾನೇನು ಹೇಳೋದಕ್ಕೆ ಹೊರಟೆ ಏನಂತ ಕೇಳಿದರೆ, ನನ್ನ ತುಂಬ ಒಳ್ಳೆಯ ಕೇರನ್ನು ಮಾಡಿದ್ದೀರಿ, ವ್ಲಾಗನ್ನು ನೋಡಿ ಒಳ್ಳೆಯ ಕೇರ್ ಮಾಡಿದ್ದೀರಿ, ಒಳ್ಳೆಯ ಸಪೋರ್ಟನ್ನು ಮಾಡಿದ್ದೀರಿ. Thank you, thank you so much ಎಲ್ಲರಿಗೂ. ಎಲ್ಲರ ಕಮೆಂಟ್ಗಳಿಗೆ ವೈಯಕ್ತಿಕವಾಗಿ ರಿಪ್ಲೈ ಮಾಡೋದಕ್ಕಾಗೋದಿಲ್ಲ, ಆದರೂ ಕೂಡ ಎಲ್ಲರಿಗೂ ಧನ್ಯವಾದಗಳು. ನಿಮ್ಮೆಲ್ಲರ ಪ್ರೀತಿಗೆ, ನಿಮ್ಮ ಏನು ಧ್ವನಿ ಚೆನ್ನಾಗಿದೆ, ವಾಯ್ಸ್ ಚೆನ್ನಾಗಿದೆ ಹಾಗೆಲ್ಲ ಹೇಳಿದ್ದೀರಿ. Thank you, thank you so much. ಹೀಗೆ ಪ್ರೀತಿ ಇರಲಿ. ನಮ್ಮ ಖಂಡಿತವಾಗಿಯೂ ನಾವು ಮುಂದಿನ ದಿನಗಳಲ್ಲಿ ನಿಮಗೆ ನಮ್ಮ ವಾಹಿನಿಯಿಂದ ಒಳ್ಳೆಯ ರಂಜನೆಯನ್ನು ಕೊಡುವಂತಹ ಪ್ರಯತ್ನವನ್ನು ನಾನು ಮಾಡ್ತೇನೆ. ಇದು ಸುಮ್ಮನೆ ಎಸ್ ಬನ್ನಿ, ನಮ್ಮ ಮನೆಯೇನಷ್ಟು ಚೆನ್ನಾಗಿಲ್ಲ, ಆದರೂ ನಿಮಗೆ ತೋರಿಸಬೇಕು ಅಂತ ಹೇಳಿ ನಾನು ಒಂದಷ್ಟು ವೀಡಿಯೋಸನ್ನು ಮಾಡ್ತಿದ್ದೇನೆ. ನೋಡಿ, ಇದು ನಮ್ಮ ಮನೆ. ಇಲ್ಲಿ ನೋಡಿ, ಇದು ನನ್ನ ಅಜ್ಜಿ ಕೂತಿದ್ದಾರೆ. ಅವರು ತಮ್ಮ ಇಲ್ಲ ಮನೆಯಲ್ಲಿ, ಹಾಗಾಗಿ ಅಜ್ಜಿ ಕೂತಿದ್ದಾರೆ. ನೋಡಿ, ಒಬ್ಬ ಇಲ್ಲಿ ಮಲಗಿದ್ದಾನೆ, ಇವಳೋಗಿ ಅವನ ಜೊತೆನೇ ಆಟ ಆಡ್ತಾ ಇರ್ತಾಳೆ. ನಮ್ಮ ಮನೆ ನೋಡಿ, ಇದು ಇಲ್ಲಿ ನಮ್ಮ ಮನೆ ಇರುವಂಥದ್ದು. ನೋಡಿ, ನನ್ನ ಬೈಕ್ ಅನ್ನುವಂಥದ್ದು ಇಲ್ಲಿದೆ. yakshagana ಕ್ಕೆ ಹೋಗೋದಕ್ಕೆ ಬೇಕಾಗಿ ಇದರಲ್ಲೇ ಹೋಗುವಂಥದ್ದು. ನಮ್ಮ ಮನೆ ಸ್ವಲ್ಪ ಬಿಸಿಲಿದೆ ನೋಡಿ. ಇದು ಇಲ್ಲಿ ಹಿಂದ್ಗಡೆ ಕಾಣ್ತಾ ಇದೆಯಲ್ಲ, ಇದು ಈ ಕಡೆ ಹೋದರೆ ಚಾರ್ಮಾಡಿ, ಒಂದು 2 ಕಿಲೋಮೀಟರ್ ಹೋದರೆ ಚಾರ್ಮಾಡಿ ಕಾಣುತ್ತೆ, ಘಾಟ್ ಸೆಕ್ಷನ್ ಕಾಣುತ್ತೆ. ಆ ಕಡೆ ಮುಂದೆ ಹೋದರೆ ಉಜಿರೆ, Mangalore ರೂಟಿಗೆ ಹೋಗುವಂಥದ್ದು. ರೋಡ್ ಪಕ್ಕ ನಮ್ಮ ಮನೆ. ನೋಡಿ, ಬಸ್ ಹೋಗ್ತಾ ಇದೆಯಲ್ಲ, ಅದು ಚಿಕ್ಕಮಗಳೂರು, ಮೂಡಿಗೆರೆ ಈ ಕಡೆಗೆ ಹೋಗುವಂಥ ಬಸ್. ನಾವು ಚಾರ್ಮಾಡಿ ಎಂಡಿಂಗ್ ಪಾಯಿಂಟಲ್ಲಿ ಇರುವಂಥದ್ದು. ಇಲ್ಲಿಂದ ನಮಗೆ ಸರಿಸುಮಾರು ಹೋಗೋದಕ್ಕೆ ಒಂದು ಆಲ್ಮೋಸ್ಟ್ ಮಂಗಳೂರಿಗೆ 75 to 80 kilometres ಆಗುತ್ತೆ, 70-75 ಕಿಲೋಮೀಟರ್ಸ್ ಆಗುತ್ತೆ. ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡುವಂಥದ್ದು. ನೋಡಿ, ಇದು ನಮ್ಮದು ನೇಚರ್ ತೋರಿಸ್ತೀನಿ ನೋಡಿ. ನೋಡಿ, ಇದು ಅಲ್ಲಿ ಒಂದು ಪಪ್ಪಾಯಿ ಗಿಡ ಇದೆ, ಪಪ್ಪಾಯಿ ಇದೆ ಅದರಲ್ಲಿ. ಮತ್ತು ಕೃಷಿಕರೇನಲ್ಲ, ನಮಗೆ ಅಷ್ಟೇನು ಇದಿಲ್ಲ ಭೂಮಿಯಲ್ಲಿ. ಇದು ಕೋಕೋ ಅಂತ ಹೇಳ್ತಾರೆ, ಅದರ ಗಿಡ. ಎಸ್, ಇದು ನಮ್ಮ ನೋಡಿ, ಇವಳಿಗಿದೆ ಕೆಲಸ, ಇಲ್ಲಿ ಆಡ್ತಾ ಇದ್ದಾಳೆ, ಹೀಗೆ ಇಲ್ಲಿ ಆಡ್ತಾ ಇದ್ದಾಳೆ, ಮತ್ತೆ ಹೋಗಿ ನಾಯಿ ಜೊತೆ ಆಡ್ತಾಳೆ. ಸೊ ಹಾಗಾಗಿ ವ್ಲಾಗ್ ಇವತ್ತು ನೋಡಿ, ನಮಗೆ ನಿನ್ನೆ ಕಟೀಲಲ್ಲಿತ್ತು, ಇವತ್ತು ಕಾರ್ಯಕ್ರಮ ನಮಗಿರುವಂಥದ್ದು ಎಲ್ಲಪ್ಪ, ಎಸ್, ಇವತ್ತು ನಮಗೆ ಮೂಡಬಿದ್ರೆ ಹತ್ತಿರ ಅಶ್ವತ್ಥಪುರವ ನೀರ್ಕೆರೆ ಅನ್ನುವ ಜಾಗದಲ್ಲಿ ಆ ಕಾರ್ಯಕ್ರಮ ಇದೆ. ಮಹಾಶೂರ ಭೌಮಾಸುರ ಅನ್ನುವಂಥದ್ದು. ಅದರಲ್ಲಿ ನಂದೊಂದು ವೇಷ ಇದೆ, ಅದರದ್ದು ವಿಚಾರ ನೋಡಿ. ಇದು ನಂದು ನೋಡಿ, ಇದು ಹೆಲ್ಮೆಟ್ ಆ್ಯಂಡ್ ಜಾಕೆಟ್ಸ್ ಇದೆ. ಜಾಕೆಟ್ ಮತ್ತು ರೈಡಿಗೆ ಆಗುವಂತಹ ಕ್ಯಾಪ್ಸ್ಗಳು. ನೈಟ್ ಬರುವ ಲೇಟ್ ಆಗುತ್ತಲ್ಲ ಅದಕ್ಕೆ. ಅಂದರೆ ಎರಡು ಗ್ಲೌಸು ಮತ್ತು ಶೂ ಆ್ಯಂಡ್ ಬ್ಯಾಗ್. ಇದು ನನ್ನ ಒಂದು ಜರ್ನಿಗೆ ಸಂಬಂಧಪಟ್ಟಿರುವಂಥದ್ದು. ನೋಡಿದರೆ ಇದು ನಮ್ಮ ಮನೆ. ನಮ್ಮ ಮನೆ ಏನಷ್ಟು ಚೆನ್ನಾಗಿಲ್ಲ. ಸೊ ಹಾಗಾಗಿ ಬೈಕನ್ನು ಇಲ್ಲಿ ನಿಲ್ಲಿಸುವಂಥದ್ದು. ನೈಟೆಲ್ಲ ನೋಡ್ತೀರಿ, ಡೇ ಒಮ್ಮೆ ನಿಮಗೆ ಮತ್ತೆ ಕೂಡ ತೋರಿಸ್ತೇನೆ ಬನ್ನಿ. ಇಲ್ಲಿ ಇದ್ದಾರೆ ನನ್ನ ನಾಯಿಗಳದ್ದು ಹೇಳಿದೆ ಅಲ್ಲ, ನಾಯಿ ಇದೆ ನಮಗೆ ತುಂಬ ಅಂತೇಳಿ. ನೋಡಿ, ಒಬ್ಬ ಅಲ್ಲಿ ಮಲಗಿದ್ದಾನೆ ನೋಡಿ, ಒಬ್ಬ ಇಲ್ಲಿದ್ದಾನೆ, ಒಬ್ಬ ಇಲ್ಲಿ ಮಲಗಿದ್ದಾನೆ ನೋಡಿ. ಅಲ್ಲಿ ರಸ್ತೆ ಗಾಡಿ ಹೋಗುತ್ತಲ್ಲ, ರೋಡ್ ಪಕ್ಕನೇ ಮನೆ ಅದು. ಆ ಗಾಡಿ ಹೋಯ್ತಲ್ಲ, ಅದು ಚಿಕ್ಕಮಗಳೂರು ಮೂಡಿಗೆರೆ ಆ ರೂಟಿಗೆ ಹೋಗುವಂಥದ್ದು. ಸ್ವಲ್ಪ ಒಂದು 10-50 ಅಡಿಕೆ ಗಿಡ ಇದೆ ಅಷ್ಟೇ. ನೋಡಿ, ಇದೆಲ್ಲ ಲೊಕೇಶನ್. 10-50 ಅಡಿಕೆ ಗಿಡಗಳನ್ನುವಂಥದ್ದಿದೆ. ಎಸ್, ನೋಡಿ, ಅವಳು ಈ ಕಡೆಯಿಂದ ಹೋಗಿ ಆ ಕಡೆಯಿಂದ ಬರ್ತಾಳೆ. ಅವಳಿಗೆ ಅದೇ ಕೆಲಸ, ನಾವೆಲ್ಲಿ ಹೋಗ್ತೇವೆ ಅಲ್ಲಿಗೆ. ಅವಳನ್ನು ನೋಡ್ಕೊಳ್ಳಿಕ್ಕೆ ಒಬ್ಬರು ಬೇಕು. ಇವತ್ತು ಅಮ್ಮ ಇಲ್ಲ ಮನೆಯಲ್ಲಿ, ಹಾಗಾಗಿ ನೋಡಿ ಅಲ್ಲಿ ಹೋಗಿದ್ದಾಳೆ. ಗುರಿ ಅವಳಿಗೆ ಅದೇ ಹೋಗೋದು, ನಾಯಿಗೆ ಉಪದ್ರ ಮಾಡೋದು, ಇದೇ ಕೆಲಸ. ಎಸ್, ಇದು ಒಂದು ವ್ಲಾಗ್. ಸೊ ಸುಮ್ಮನೆ ಹಾಗೆ ಒಂದು ನಿಮ್ಮ ಜೊತೆ ಮಾತಾಡೋಣ ಅಂತ ಹೇಳಿ. ಅಲ್ಲಿ ಮೇಲ್ಗಡೆ ಮನೆ ಇದೆಯಲ್ಲ, ಅದು ನಮ್ಮ ಮಾವನವರ ಮನೆ. ಮತ್ತು ಇಲ್ಲಿ ಇದ್ದಾರೆ ನೋಡಿ, ಎಲ್ಲ ಮಲಗಿದ್ದಾರೆ, ಕಾಣುತ್ತಾ? ಎಸ್, ನೋಡಿ ಇಲ್ಲಿದ್ದಾರೆ ಚಾರ್ಲಿ ಆ್ಯಂಡ್ ವಿಲ್ಲಿ. ಅದೊಂದು ಜರ್ಮನ್ ಸಫರ್ಡ್ ಮೊನ್ನೆ ತೊಗೊಂಬಂದಿದ್ದೇನೆ, ಜರ್ಮಿ ಅಂತ ಹೇಳಿ ಹೆಸರಿಟ್ಟಿದ್ದೇನೆ. ಮತ್ತು ಇನ್ನೊಬ್ಬ ಜಿಮ್ಮಿ ಅಂತ ಹೇಳಿ, ಇನ್ನೊಬ್ಬ ಭಟ್ಟು ಅಂತ ಹೇಳಿ. ಸೊ ಅವರವರಷ್ಟಕ್ಕೆ ಮಲಗಿದ್ದಾರೆ.
ಇದು ಇಷ್ಟು. ಸೊ ಇವತ್ತು ಫೈನಲಿ ಇವತ್ತು ನಮಗೆ yakshagana ಇರುವಂಥದ್ದು ಮೂಡಬಿದ್ರೆಯ ಹತ್ತಿರ ಅಲ್ಲಿ ನೀರ್ಕೆರೆ ಅನ್ನುವಂತಹ ಜಾಗದಲ್ಲಿ. ಓಕೆ, ಇದು ಒಂದು ಸಣ್ಣ vlog. Thank you so much. ಇದೇ ರೀತಿಯ ಸಪೋರ್ಟನ್ನು ಮಾಡ್ತಾ ಇರಿ, ಇದೇ ರೀತಿಯ ಪ್ರೀತಿಯನ್ನು ತೋರಿಸ್ತಾ ಇರಿ. ಮುಂದಿನ ದಿನಗಳಲ್ಲಿ ಒಳ್ಳೆಯ ವಿಡಿಯೋವನ್ನು ನಿಮಗೆ ಹಾಕ್ತೇನೆ. ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಹೆಚ್ಚು ಶೇರ್ ಮಾಡಿ ಅಂತ ಹೇಳ್ತಾ, ಮತ್ತೊಮ್ಮೆ ನನ್ನ ಪರಿಚಯ ಯಾರಿಗೆ ಆಗದಿದ್ದರೆ ನಾನು Sathish charmady ಅಂತ ಹೇಳಿ yakshagana ಕಲಾವಿದ. ಪ್ರಸ್ತುತ ಕಟೀಲು ಮೇಳದಲ್ಲಿದ್ದೇನೆ, 5ನೇ ಮೇಳದಲ್ಲಿದ್ದೇನೆ. ಸರಿಸುಮಾರು 15 ವರ್ಷದಿಂದ yakshagana ರಂಗದಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಅಲ್ಲದೆ ಉಪನ್ಯಾಸಕನಾಗಿ ಕೂಡ ಒಂದು ಪದವಿ ಕಾಲೇಜಿನಲ್ಲಿದ್ದೇನೆ. ಕಾಲೇಜಲ್ಲಿ ಹೆಸರು ಮೆನ್ಷನ್ ಮಾಡುವಂಥದ್ದು ಬೇಡ, ಪಬ್ಲಿಕ್ ಇದಾಗಿರೋದ್ರಿಂದ. ನೋಡಿ ಇಲ್ಲಿ ಅವನಿಗೆ ಉಪದ್ರ ಮಾಡ್ತಾ ಇರ್ತಾಳೆ, ಇವಳದ್ದು ಇದೇ ಕೆಲಸ. ಗೊತ್ತಾಯ್ತು? ಎಸ್, ಓಕೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you. ನಿಮ್ಮ ಪ್ರೀತಿಗೆ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ. Thank you, ತುಂಬ ಪ್ರೀತಿಯನ್ನು ತೋರಿಸಿದ್ದೀರಿ. ಸೊ ಇದೇ ರೀತಿಯ ಸಪೋರ್ಟ್ ಮಾಡಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೇನೆ. ಅಥವಾ ನೀವೇ ಹೇಳಿ ಕಮೆಂಟಲ್ಲಿ ಯಾವ ರೀತಿ ವಿಡಿಯೋವನ್ನು ಮಾಡಬೇಕು ಅಂತ ಹೇಳಿ, ಅದೇ ರೀತಿ ವಿಡಿಯೋವನ್ನು ಮಾಡುವ ಪ್ರಯತ್ನವನ್ನು ಮಾಡ್ತೇನೆ. Thank you, thank you so much. ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಸಿಗೋಣ.